18ನೇ ಬಾರಿಗೆ ಶ್ರೀಮತಿ ಪಾರ್ವತಮ್ಮ ಶಿವಶಂಕರಪ್ಪನವರ ನೆನಪಿಗೋಸ್ಕರ 26/11/2025ರಿಂದ ಕ್ರೀಡಾಂಗಣದಲ್ಲಿ 18ನೇ ಬಾರಿಗೆ ನಡೆಸಲಾಗ್ತಿದೆ. ಇದರಲ್ಲಿ ನಮ್ಮ ರಾಜ್ಯದ, ರಾಷ್ಟ್ರದ ಎಲ್ಲ ಗುಜರಾತ್, ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕ, ಬೆಂಗಳೂರು, ಮೈಸೂರು, ಮಂಗಳೂರು, ಉಡುಪಿ, ತುಮಕೂರು, ಶಿವಮೊಗ್ಗ ಇವೆಲ್ಲ 52 ತಂಡಗಳು ಭಾಗವಹಿಸ್ತದೆ. ಅದರ ಒಂದು 850 ಆಟಗಾರರಿಗೆ ಟೀ ಶರ್ಟು ಹಾಗೂ ಊಟ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೊರದೇಶದಿಂದ ಎರಡು ತಂಡಗಳು ಬರ್ತಾರೆ, ಶ್ರೀಲಂಕಾ ಮತ್ತು ನೇಪಾಳ ತಂಡಗಳು ಕೂಡ ಬರ್ತಾ ಇದೆ. ಇವತ್ತು ರಾಜ್ಯದಲ್ಲೆಲ್ಲ, ಈ ದೇಶದಲ್ಲಿ ಹೈಯೆಸ್ಟ್ ಕ್ಯಾಶ್ ಮನಿ ಇರೋಂಥ ಟೂರ್ನಿಮೆಂಟ್ ಅಂದರೆ ಈ ನಮ್ಮ ಶಾಮನೂರು ಡೈಮಂಡ್ ಶಿವಗಂಗಾ ಕಪ್ಪು. ಎಂದಿನಂತೆ ಪಂದ್ಯಾವಳಿಗಳು ಇವತ್ತು ಹೊನ್ನಾಳ ಬೆಳಕಿನಲ್ಲಿ ನಡೀತಾ ಇದೆ 5 ದಿನ. ತಾವೆಲ್ಲ ಅದಕ್ಕೆ ಭಾಗವಹಿಸಬೇಕು, ತಮ್ಮ ತಂಡವನ್ನು ಕೂಡ ತಗೊಳ್ತಾ ಇರೋ ರೀತಿಯಲ್ಲಿ ತಗೊಳ್ಬೇಕು ಅಂತಿದೆ. ಖರ್ಚು 35-40 ಲಕ್ಷ ಇರೋದ್ರಿಂದ ಖರ್ಚು ಇದೆ. ಅದ್ರ ಜೊತೆಗೆ ಈ ಪಂದ್ಯದ ಉದ್ಘಾಟನೆಯನ್ನು ಸಚಿವರಾದ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು, ಪ್ರಭಾ ಮಲ್ಲಿಕಾರ್ಜುನ್ ಅವರು ಹಾಗೂ ನಮ್ಮ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ಅವರು, SP ಅವರು ಇವರೆಲ್ಲ ಬರ್ತಾ ಇದ್ದಾರೆ. ಅದರ ಶಿವಗಂಗಾ ಶ್ರೀನಿವಾಸ್ ಅವರು ಉಪಾಧ್ಯಕ್ಷರು ಕೂಡ ಭಾಗವಹಿಸಿದ್ದಾರೆ. ಮತ್ತು ಹಲವು ರೀತಿಯ ದಾವಣಗೆರೆಯಲ್ಲಿ ಕ್ರೀಡಾಪಟುಗಳು ಬರೋದಕ್ಕಿಂತ ಟೂರ್ನಿಮೆಂಟ್ಗಳು ಇದೊಂದೇ ಅಲ್ಲ, ಕ್ರಿಕೆಟ್ ಒಂದೇ ಅಲ್ಲ, ಚೆಸ್ಸು, ಕೇರಮ್ಮು, ಕಬಡ್ಡಿ, ಖೋಖೋ ಹಿಂಗೆಲ್ಲ ನಡೀತಿರೋದ್ರಿಂದ ಇವತ್ತು ದಾವಣಗೆರೆ ಕ್ರೀಡಾಪಟುಗಳು ರಾಜ್ಯದ ಎಲ್ಲ ತಂಡಗಳಲ್ಲೂ ಕೂಡ ನಾಲ್ಕು ನಾಲ್ಕು ಐದೈದು ಜನ ದಾವಣಗೆರೆ ತಂಡದ. ನೀವು ಅಥ್ಲೆಟಿಕ್ಸ್ ನೋಡ್ರಿ, ಸ್ವಿಮ್ಮಿಂಗ್ ನೋಡ್ರಿ, ಕಬಡ್ಡಿ ನೋಡ್ರಿ, ಖೋಖೋ ನೋಡ್ರಿ, ಬಾಸ್ಕೆಟ್ ಬಾಲ್, ಸ್ವಿಮ್ಮಿಂಗ್ ಪೂಲು, ಹಿಂಗೆಲ್ಲ ಸ್ವಿಮ್ಮಿಂಗ್, ಹಿಂಗೆ ಇದರಲ್ಲಿ ಕ್ರಿಕೆಟ್, ಹಿಂಗೆಲ್ಲ ತಂಡಗಳಲ್ಲಿ ಕೂಡ ನಮ್ಮ ದಾವಣಗೆರೆ ಕ್ರಿಕೆಟ್ ಸ್ಪೋರ್ಟ್ಸ್ ಹುಡುಗರು ಭಾಗವಹಿಸ್ತಾರೆ ಅಂದರೆ ಅದು ಕಾರಣ ರಾಜ್ಯದ ನಮ್ಮ ದಾವಣಗೆರೆಯಲ್ಲಿ ಎಲ್ಲ ಸ್ಪೋರ್ಟ್ಸ್ಗಳು ನಡೆಯೋದ್ರಿಂದ ಇವತ್ತು ದಾವಣಗೆರೆಯಲ್ಲಿ ಕ್ರೀಡಾಪಟುಗಳು ಬರ್ತಾ ಇದ್ದಾವೆ. ಯಾಕಂದ್ರೆ ಬೆಂಗಳೂರಿಗೆ ಹೋಗ್ಬಿಟ್ರೆ ಅಲ್ಲಿ ಇದ್ದು ರೂಮ್ ಮಾಡ್ಕೊಂಡು ವಿದ್ಯಾಭ್ಯಾಸ ಮಾಡಿ ಸ್ಪೋರ್ಟ್ಸ್ ಹೋಗೋದ್ರೆ ಭಾರಿ ಖರ್ಚಾಗುತ್ತೆ.
ನೇತ್ರ ವಿಭಾಗದ ಮುಖ್ಯಸ್ಥ ನನ್ನ ಜೊತೆ ಡಾಕ್ಟರ್ ಎಚ್.ಎಂ. ರವೀಂದ್ರನಾಥ್ ತಾರೀಕು ಅಂದರೆ ಶುಕ್ರವಾರದಿಂದ 16ನೇ ತಾರೀಕು ಭಾನುವಾರದ ತನಕ 3 ದಿವಸ ರಾಜ್ಯ ನೇತ್ರ ತಜ್ಞರ ಸಮ್ಮೇಳನವನ್ನು ಆಯೋಜಿಸಿದೆ. ಇದನ್ನು ಜೆಜೆಎಂ ವೈದ್ಯಕೀಯ ಮಹಾವಿದ್ಯಾಲಯ, SS Institute of Medical Science ಮತ್ತು ನಮ್ಮ ದಾವಣಗೆರೆಯಲ್ಲಿ ಇರುವಂಥ ನೇತ್ರ ತಜ್ಞರು ಎಲ್ಲರೂ ಸೇರಿ ಇದನ್ನು ಆಯೋಜಿಸಿದ್ದಾರೆ. ಈ ಒಂದು ಸಮಾರಂಭದ ಉದ್ಘಾಟನೆ 14ನೇ ತಾರೀಕು 12 ಗಂಟೆಗೆ ನಡೆಯಲಿದೆ. ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರ ಆಶೀರ್ವಾದದಿಂದ ನಮ್ಮ ಲೋಕಸಭಾ ಸದಸ್ಯರಾದಂಥ ಮೇಡಮ್ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಮತ್ತು ನಮ್ಮ ಸಚಿವರಾದಂಥ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ಬರ್ತಾ ಇದ್ದಾರೆ. ಅವರ ಜೊತೆ ಇನ್ನೊಬ್ಬರು ವಿಶೇಷ ಆಹ್ವಾನಿತರಾಗಿ ಡಾಕ್ಟರ್ ಶ್ರೀನಿವಾಸ್ ಅಂತ ಅವರು ಕೂಡ್ಲಿಗಿ ಇಂದ ಚುನಾಯಿತರಾದಂಥ ಶಾಸಕರು. ಅದ್ರ ಜೊತೆಗೆ ಅವರು ಡೆಲ್ಲಿ ಏಮ್ಸ್ನಲ್ಲಿ ಇದೇ ಆಪ್ಥಾಲ್ಮಾಲಜಿ MDಯನ್ನು ಮುಗಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವ್ರನ್ನೂ ಕೂಡ ಕರೆದಿದ್ದೇವೆ. ಸುಮಾರು ಈವರೆಗೆ ನಿನ್ನೆ ತನಕ 1100 ಜನ ವೈದ್ಯರು ಇದಕ್ಕೆ ನೋಂದಾಯಿಸ್ಕೊಂಡಿದ್ದಾರೆ. ಇದು ರಾಜ್ಯ ಸಮ್ಮೇಳನ ಆಗಿದ್ರೂ ಕೂಡ ಅಕ್ಕಪಕ್ಕದ ರಾಜ್ಯಗಳಿಂದ ತೆಲಂಗಾಣ, ತಮಿಳುನಾಡು, ಕೇರಳ, ಗೋವಾ, ಮಹಾರಾಷ್ಟ್ರ ಈ 5 ರಾಜ್ಯಗಳಿಂದ ವೈದ್ಯರುಗಳು ಈ ಒಂದು ಸಮ್ಮೇಳನದಲ್ಲಿ ಪ್ರತಿನಿಧಿಗಳಾಗಿ ನೋಂದಾಯಿಸಿಕೊಂಡಿದ್ದಾರೆ. ಇದ್ರ ಜೊತೆಗೆ ಈ ಒಂದು ಸಮ್ಮೇಳನದಲ್ಲಿ ನಮ್ಮ AIIMS Delhi, All India Institute of Medical Science Delhi ಮತ್ತು ಕಲ್ಕಟ್ಟ, ಚೆನ್ನೈ, ಹೈದರಾಬಾದ್ ಈ ನಗರಗಳಿಂದ ನಾವು ಹೆಸರಾಂತ ವೈದ್ಯರುಗಳನ್ನ ಕರೆಸ್ತಿದ್ದೇವೆ. ಅವರುಗಳು ಇಲ್ಲಿ ಬಂದು ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ ಹಾಗೂ ಪ್ರಬಂಧವನ್ನು ಮಂಡಿಸಿ ತಮ್ಮ ಅನುಭವವನ್ನು ಹಂಚ್ಕೋತಾ ಇದ್ದಾರೆ. ಈ ಒಂದು ಸಮ್ಮೇಳನದಲ್ಲಿ ನಮಗೆ ಹ್ಯಾಂಡ್ಔಟಲ್ಲಿ ಕೊಟ್ಟಿರೋ ಹಾಗೆ ನೇತ್ರ ಚಿಕಿತ್ಸಾ ಕ್ಷೇತ್ರದ ಆಧುನಿಕ ತಾಂತ್ರಿಕ ಶಸ್ತ್ರಚಿಕಿತ್ಸೆ ಮತ್ತು ವಿಜ್ಞಾನದ ಪ್ರಗತಿಯನ್ನು ಅವರು ಹಂಚ್ಕೋತಾ ಇದ್ದಾರೆ. ಕೆಲವು ಕಾರ್ಯಕ್ರಮದ ವೈಶಿಷ್ಟ್ಯಗಳು ಅಂದರೆ, ಈ 3 ದಿನದ ಸಮ್ಮೇಳನದಲ್ಲಿ ನಾವು ಈ ರೆಟಿನಾ, ಕಾರ್ನಿಯಾ, ಗ್ಲಾಕೋಮಾ ಮತ್ತು ಮಕ್ಕಳ ಕಣ್ಣಿನ ಕಾಯಿಲೆಗೆ ಸಂಬಂಧಪಟ್ಟ ಹಾಗೆ 50ಕ್ಕೂ ಹೆಚ್ಚು ಅಧಿವೇಶನವನ್ನು ನಡೆಸ್ತಿದ್ದು, ಹಿರಿಯ ತಜ್ಞ ವೈದ್ಯರು, ಪ್ರಾಧ್ಯಾಪಕರು ಮತ್ತು ಸಂಶೋಧಕರು ಇಲ್ಲಿ ಬಂದು ತಮ್ಮ ಅನುಭವವನ್ನು ಹಂಚ್ಕೋತಾ ಇದ್ದಾರೆ. ಇದ್ರ ಜೊತೆಗೆ ತಮ್ಗೆ ಇತ್ತೀಚೆಗೆ ತಿಳಿದಿರುವ ಹಾಗೆ ಈ ಎಲ್ಲ ಫೀಲ್ಡ್ನಲ್ಲೂ AI ಬಂದಿದೆ, ಕೃತಕ ಬುದ್ಧಿಮತ್ತೆ. ಸೊ ಅದ್ರ ಬಗ್ಗೆನೂ ಕೂಡ ಎಕ್ಸ್ಟೆನ್ಸಿವ್ ಆಗಿ ಡಿಸ್ಕಷನ್ನ ಮಾಡ್ತಾ ಇದ್ದಾರೆ. ಈ ಸಮ್ಮೇಳನ ಎರಡು ಕಡೆ ನಡೀತಾ ಇದೆ. ಜಜಮು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೆ ಸಮ್ಮೇಳನ ನಡೀತಾ ಇದೆ. ಅದೇ ರೀತಿ.
ಈ 538ನೇ ದಾಸಶ್ರೇಷ್ಠ ಶ್ರೀ ಕನಕದಾಸರ ಜಯಂತ್ಯೋತ್ಸವದಂದು ನಾವು ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ದಿನಾಂಕ 13-11-2025ನೇ ಗುರುವಾರ, ಸಮಯ ಬೆಳಗ್ಗೆ 9:30 ಗಂಟೆಗೆ ದಾವಣಗೆರೆಯ SS high tech ಆಸ್ಪತ್ರೆ ರಸ್ತೆ, ವೀರೇಶ್ವರ ಬಡಾವಣೆ ಶ್ರೀ ಕಾಳಿದಾಸ ವೃತ್ತದಿಂದ ಬೈಕ್ ರ್ಯಾಲಿಯನ್ನು ಮೊಟ್ಟ ಮೊದಲು ನಾವು ಪ್ರಾರಂಭಗೊಳಿಸ್ತಾ ಇದ್ದೀವಿ. ಈ ರೀತಿ ಬೈಕ್ ರ್ಯಾಲಿ ಕಾಳಿದಾಸ ವೃತ್ತದಿಂದ ಪ್ರಾರಂಭಗೊಂಡು ತ್ರಿಶೂಲ್ ಥಿಯೇಟರ್ನಿಂದ ಮುಂಭಾಗದಿಂದ ಗಣೇಶ ಹೋಟೆಲ್, ಗಣೇಶ ಹೋಟೆಲ್ನಿಂದ ಬಂಬು ಬಜಾರ್, ಬಂಬು ಬಜಾರ್ನಿಂದ ಹಳ್ಳಿ ಮರ, ಆಮೇಲೆ ಕೊಹಿನೂರ್ ಹೋಟೆಲಿಂದ ಸೀದಾ ಅಗೆದಿಬ್ಬ ಸರ್ಕಲ್, ಅಗೆದಿಬ್ಬ ಸರ್ಕಲ್ನಿಂದ ಇದು ಗಾಂಧಿನಗರದ ಸರ್ಕಲ್ನಿಂದ ಬೂದಾಳ್ ರೋಡು, ಬೂದಾಳ್ ರೋಡ್ನಿಂದ ಶ್ರೀಬಾರ ಹೋಗಿ ಮತ್ತೆ ಒಂದು ಸರ್ಕಲ್ ಬಂದು, ನಂತರ ದುರ್ಗಾಂಬಿಕಾ ಸರ್ಕಲ್ ಬಂದು, ಆ ನಂತರ ಮತ್ತೆ ಅಗಿದಿಬ್ಬ ಸರ್ಕಲ್ಲು, ಕಾಳಿಕಾದೇವಿ ರಸ್ತೆ, ಅಮರಾವತಿ ಹಾಲಪ್ಪನವರ ಅಂಗಡಿ ಮುಂಭಾಗದಿಂದ ಸೀದಾ ಹೊಂಡ ಸರ್ಕಲ್ಲು, ಹೊಂಡ ಸರ್ಕಲ್ನಿಂದ ತಾಡಪ್ಪನ ಮನೆ ರಸ್ತೆಯಿಂದ ಅಣ್ಣ ಟಾಕಿ ಸರ್ಕಲ್ಲು, ಅಣ್ಣ ಟಾಕಿ ಸರ್ಕಲ್ನಿಂದ ಸೀದಾ ವಿನೋಬ ನಗರ ಸೆಕೆಂಡ್ ಮೈನು, ಅಲ್ಲಿಂದ ಹೋಗಿ ಬಕ್ಕೇಶ್ವರ ಶಾಲೆಯ ಮುಂಭಾಗದಿಂದ ಕರ್ನಲ್ ಸರ್ಕಲ್, ಅಲ್ಲಿ ಹೋಗಿ ರಿಂಗ್ ರೋಡ್ನಿಂದ ಸೀದಾ ಸಂಗೊಳ್ಳಿ ರಾಯಣ್ಣ ವೃತ್ತಕ್ಕೆ ಮುಕ್ತಾಯವನ್ನು ಮಾಡ್ತಾ ಇದ್ದೀವಿ. ವೇದಿಕೆ ಕಾರ್ಯಕ್ರಮದಲ್ಲಿ ದಾವಣಗೆರೆಯ ಸನ್ಮಾನ್ಯ ಶ್ರೀ ಶಾಮನೂರು ಶಿವಶಂಕರಪ್ಪನವರು ಅವರು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಇದರ ಅಧ್ಯಕ್ಷತೆಯನ್ನು ನಮ್ಮ ಶ್ರೀ JN Srinivas ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಮತ್ತು ಸನ್ಮಾನ್ಯ SS ಮಲ್ಲಿಕಾರ್ಜುನರವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನರವರು ಸಂಸದರು, ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. HD Manjappa ಅವರು ಬಯಲುಸೀಮೆ ಅಭಿವೃದ್ಧಿ ನಿಗಮ ಅವರು ಭಾಗವಹಿಸ್ತಾ ಇದ್ದಾರೆ. ಆನಂತರ ಬಸವಂತಪ್ಪನವರು MLA Mayakonda ಕ್ಷೇತ್ರ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. BP Harish ಶಾಸಕರು ಹರಿಹರ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ದಿನೇಶ್ ಕೆ ಶೆಟ್ಟಿ ಅವರು ದೂಡಾ ಅಧ್ಯಕ್ಷರು, ಅವರು ಭಾಗವಹಿಸ್ತಾ ಇದ್ದಾರೆ. GM ಸಿದ್ದೇಶ್ರವರು ಅವರು ಕೂಡ ಭಾಗವಹಿಸ್ತಾರೆ. ಉಳಿದಂತೆ ನಮ್ಮ ಸಮಾಜದ ಮುಖಂಡರು ಕೂಡ ಭಾಗವಹಿಸ್ತಾ ಇದ್ದಾರೆ. ಇನ್ನು ಮುಖ್ಯವಾಗಿ ಈ ಬೈಕ್ ರ್ಯಾಲಿಯ ಉದ್ಘಾಟನೆಯನ್ನು ಶ್ರೀ RS ಶೇಖರಪ್ಪನವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ವಿನಯ್ ಕುಮಾರ್ ರಾಜ್ಯ ಅಧ್ಯಕ್ಷರು ಸ್ವಾಭಿಮಾನಿ ಬಳಗ ದಾವಣಗೆರೆ, ಇವರು ಕೂಡ ಆ ಉದ್ಘಾಟನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ST ಅರವಿಂದ್ರವರು ಅಧ್ಯಕ್ಷರು ಜಿಲ್ಲಾ ಕನಕ ಯುವಕರ ಬಳಗ, ಅವರು ಕೂಡ ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆಮೇಲೆ RH ನಾಗಭೂಷಣ್ರವರು ಮಾಜಿ ನಗರಸಭೆ ಅಧ್ಯಕ್ಷರು ದಾವಣಗೆರೆ. ಅದೇ ರೀತಿ ಶ್ರೀ AY ಪ್ರಕಾಶ್ರವರು ಮಾಜಿ ದೂಡಾ ಅಧ್ಯಕ್ಷರು, ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ವೇದಿಕೆ ಕಾರ್ಯಕ್ರಮ ಸರಿಯಾಗಿ ರೇಣುಕಾ ಮಂದಿರದಲ್ಲಿ ಪ್ರಾರಂಭಗೊಳ್ತಾ ಇದೆ. ಸರಿಯಾಗಿ 12 ಗಂಟೆಗೆ ರೇಣುಕಾ ಮಂದಿರದಲ್ಲಿ ಈ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಕಾರ್ಯದರ್ಶಿಗಳು ಗುಂಡಪ್ಪ ಮುಖಂಡರು ಹಾಗೂ ಮೊಟ್ಟ ಮೊದಲನೇದಾಗಿ.
ನಿನ್ನೆ ಡೆಲ್ಲಿಯಲ್ಲಿ ಆದಂತಹ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಮ್ಮಲ್ಲಿ ಕೂಡ ಜಿಲ್ಲೆಯಾದ್ಯಂತ ಎಲ್ಲ ಕಡೆ ಹೈ ಅಲರ್ಟ್ ಆಗಿ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ನಿನ್ನೆನೇ ಮಾನ್ಯ DG and IGP ಅವರ ಆದೇಶದಂತೆ ಅವ್ರಿಗೆ ಕೂಡ ಎಲ್ಲರಿಗೆ ಅಲರ್ಟ್ ಮಾಡಿದ್ದೇವೆ. ನಿನ್ನೆಯಿಂದನೇ ನಾವು ಎಲ್ಲ ಕ್ರೌಡೆಡ್ ಪ್ಲೇಸಸಲ್ಲಿ, ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್, ಎಲ್ಲಿ ಜಾಸ್ತಿ ಜನ ಇರ್ತಾರೆ ಅಲ್ಲೆಲ್ಲ ASC anti sabotage checking ಕೂಡ ಆಗಿದೆ. ಜಿಲ್ಲಾದ್ಯಂತ ಎಲ್ಲ ಕಡೆ ಚೆಕ್ ಪೋಸ್ಟ್ಗಳನ್ನು ಕೂಡ 18 ಚೆಕ್ ಪೋಸ್ಟ್ಗಳನ್ನ ಹಾಕಿದ್ದೀವಿ. ನಿನ್ನೆನೇ ಎಲ್ಲ ಕಡೆ ಲಾಡ್ಜಸ್ಸು, ರೆಸ್ಟೋರೆಂಟ್ಸು, ಎನಿ ಸಸ್ಪೆಕ್ಟ್ಸು ಬೇರೆ ಥರದಕ್ಕೆ ಕೂಡ ನಾವು ಚೆಕ್ ಮಾಡಿದ್ದೀವಿ. ಅದಲ್ಲದೆ ಎಲ್ಲ ಕಡೆ patrolling, good morning beat, foot patrolling ಈವ್ನಿಂಗ್ದು ಕೂಡ ಜಾಸ್ತಿ ಮಾಡಿದ್ದೀವಿ. ಅದ್ರ ಜೊತೆಗೆ ನಾವು ಯಾವುದೇ ಸಸ್ಪೆಕ್ಟ್ಸ್ ಇದ್ದರೆ, ಬೇರೆ ಥರದ ಎನಿ ಮೂಮೆಂಟ್ಸ್ ಇದ್ದರೆ ನಮ್ಮ ಗಮನಕ್ಕೆ ತರಲಿಕ್ಕೆ ಸಾರ್ವಜನಿಕರಲ್ಲಿ ಕೂಡ ಈಗಾಗಲೇ ರಿಕ್ವೆಸ್ಟ್ ಮಾಡಿದ್ದೀವಿ, ಮತ್ತೊಮ್ಮೆ ಕೂಡ ರಿಕ್ವೆಸ್ಟ್ ಮಾಡ್ತೀವಿ.